ಏನ್ ಎಕ್ಸ್ಪೀರಿಯನ್ಸ್ ಇಲ್ಲ ಮೇಡಮ್ ನಮ್ಗೆ ಇದು ಯೂಟ್ಯೂಬ್ ಅಲ್ಲಿ.
ಅರೆ, ಎಕ್ಸ್ಪೀರಿಯನ್ಸ್ ಹೆಂಗ್ ಬರುತ್ತೆ ಹೇಳಿ? ಮಾಡ್ತಾ ಮಾಡ್ತಾನೆ ಎಕ್ಸ್ಪೀರಿಯನ್ಸ್ ಬರೋದಲ್ವಾ?
ಹೌದು.
ಮಾತಾಡಿದ್ ತುಂಬಾ ಚೆನ್ನಾಗಿತ್ತು. All the very best Jayaram ಅವರೇ. I hope ನೀವು ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಕಾಂಟೆಂಟ್ ಕ್ರಿಯೇಟ್ ಮಾಡಿ and I hope it goes viral. I hope you do really really well in life. All the very best.
ನಾನು ಅವ್ರ ಜೊತೆ ಮಾತಾಡೋ ಖುಷಿಲಿ ಒಂದು ಗಾಡಿ ಕೂಡ ಟಚ್ ಮಾಡಿಬಿಟ್ಟಿದ್ದೆ. ಜಸ್ಟ್ ಪಾಪ ಅವ್ರಿಗೆ ಇಲ್ಲಿ ತಲೆಗೆ ಕೂಡ ಕಂಬಿ ಏಟಾಗೋಯ್ತು.
ಏನ್ ಮಾಡಿ ಓ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. JK Kannada ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಡಿಸೆಂಬರ್ 25. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ನಿನ್ನೆ ಸರಿಸುಮಾರು ಒಂದು 11 ಗಂಟೆ ಟೈಮಲ್ಲಿ ಡ್ಯೂಟಿ ಮುಗಿಸ್ಕೊಂಡು ನಾನು ಮನೆಗೆ ಹೊರಟಿದ್ದೆ. ಮನೆಗೆ ಹೊರಡೋ ಟೈಮಲ್ಲಿ ಒಂದು ಡ್ಯೂಟಿ ಬೀಳುತ್ತೆ ಅರಕೆರೆಯಿಂದ ಗೊಟ್ಟಿಗೆರೆಗೆ. ನಾವು ಆಲ್ಮೋಸ್ಟು ಸಂಡೇ ಟೈಮಲ್ಲಿ, ಡ್ಯೂಟಿ ಇಲ್ದಿರೋ ಟೈಮಲ್ಲಿ, ಇಲ್ಲ ನಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಆ ಸೆಲೆಬ್ರಿಟಿ ಮನೆಗೆ ಹೋಗೋದು, ಫೋಟೋ ಕ್ಲಿಕ್ ಮಾಡೋದು, ಮತ್ತು ವೀಡಿಯೋ ಮಾಡ್ಕೊಳ್ಳೋದು, ಮತ್ತು ಅವ್ರನ್ನ ನೋಡಿದ್ರೆ ಸಾಕು ಅಂತ ತುಂಬ ಅಂದರೆ ತುಂಬ ಕಾಯ್ತಾ ಇರ್ತೀವಿ. ಆದರೆ ಯಾವುದಾದ್ರೂ ಸೆಲೆಬ್ರಿಟಿ ಬಂದು ನಮ್ಮ ಗಾಡೀಲಿ ಕೂತ್ಕೊಂಡಾಗ ಆ ಖುಷಿ ಹೆಂಗಿರುತ್ತೆ ಅಂದರೆ ಮಾತೇ ಬರಲ್ಲ ಹೇಳಬೇಕು ಅಂತಂದರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಎಕ್ಸ್ಪೆಷಲಿ ನಿನ್ನೆ ಆ VIP customer ಬಂದು ನನ್ನ ಗಾಡೀಲಿ ಕೂತ್ಕೊಂಡಾಗ ನನಗಂತೂ ತುಂಬ ಅಂದರೆ ತುಂಬ ಆಶ್ಚರ್ಯ ಆಗೋಯ್ತು. ಅವರು ಬಂದು ಆಟೋ ಬುಕ್ ಮಾಡಿ ನನ್ನ ಗಾಡೀಲಿ ಕೂತ್ಕೊಂಡು ಬರ್ತಾರೆ ಅಂದರೆ ನಂಬೋಕ್ಕೆ ಆಗಿಲ್ಲ. ತುಂಬ ಸೆಲೆಬ್ರಿಟಿ ಮನೆಗಳಿಗೆ ಹೋಗಿ ಕೂಡ ಅವ್ರು ಸಿಗ್ದರೆ, ಹೀರೋ ಸಿಗ್ದರೆ, ಹೀರೋಯಿನ್ ಸಿಗ್ದರೆ ಹಂಗೆ ಖಾಲಿ ಬಂದಿದ್ದು ಉಂಟು. ಇವಾಗ ಸದ್ಯಕ್ಕೆ ಅವರು ಫಿಲ್ಮ್ ಇಂಡಸ್ಟ್ರಿಗಿಂತ ಸ್ವಲ್ಪ ದೂರ ಇದ್ದಾರೆ. ಎಲ್ಲ ಹಂಚ್ಕೊಂಡ್ರು ಪಾಪ. ನಾನು ಏನು ಕೇಳನೇ ಇಲ್ಲ. ಮೇಡಮ್ ಯಾಕೆ ತುಂಬ ದಿನ ಆಯ್ತಲ್ಲ ಯಾವುದೇ ಮೂವಿಗಳಲ್ಲಿ ಕಾಣಿಸ್ಕೊತಾ ಇಲ್ಲ ಅಂತಲೂ ಕೇಳಿದಾಗ ತುಂಬ ಕ್ಲೋಸ್ ಆಗಿ ಶೇರ್ ಮಾಡಿಕೊಂಡ್ರು. ನನ್ನ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಏನು ಇರನೇ ಇಲ್ಲ. ಆಟೋ ಓಡಿಸೋದು ಬಿಟ್ಟು ಬೇರೆ ಏನು ಕೆಲಸ ಮಾಡ್ತೀರಾ ಅಂತ ಕೇಳಿದಾಗ ನಾನು ಈ ಥರ ವೀಡಿಯೋಗಳು ಮಾಡ್ಕೋತಾ ಇರ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ತುಂಬ ಏನು ಅವ್ರ ಕಡೆಯಿಂದ ಏನಾಗುತ್ತೆ ಅದನ್ನು ಸಪೋರ್ಟ್ ಮಾಡಿಕೊಟ್ರು. ಅಂದರೆ ಒಳ್ಳೆ ವಿಷಯಗಳನ್ನ ಹೇಳ್ಕೊಟ್ರು. ಈ ಥರ ವೀಡಿಯೋ ಮಾಡ್ತು ಅಂದರೆ ಈ ಥರ ವೈರಲ್ ಆಗುತ್ತೆ, ಆ ಥರ ಮಾಡಿರಿ, ನೀವು ಯಾವ ಕಂಟೆಂಟ್ ಬೇಕಂದ್ರೂ ಮಾಡ್ಬೋದು. ನಾನು ಅವ್ರ ಜೊತೆ ಮಾತಾಡೋ ಖುಷಿಲಿ ಒಂದು ಗಾಡಿ ಕೂಡ ಟಚ್ ಮಾಡಿಬಿಟ್ಟಿದ್ದೆ. ಜಸ್ಟ್ ಪಾಪ ಅವ್ರಿಗೆ ಇಲ್ಲಿ ತಲೆಗೆ ಕೂಡ ಕಂಬಿ ಏಟಾಗೋಯ್ತು. ಸಡನ್ನಾಗಿ ರೈಟ್ ಎಳೆಯೋ ಟೈಮಲ್ಲಿ ತಲೆ ಹೊಡ್ಕೊಂತು ಪಾಪ. ಆದರೂ ಕೂಡ ಒಂದು ಚೂರು ಬೇಜಾರು ಮಾಡ್ಕೊಂಡಿಲ್ಲ, ತುಂಬ ಹ್ಯಾಪಿಯಾಗೇ ಇದ್ದರು. ಅದೇ ಕಿರಿಕ್ ಪಾರ್ಟಿ ಖ್ಯಾತಿಯ ಸಂಯುಕ್ತ ಹೆಗ್ಡೆ ಮೇಡಮ್ ಅವರು. ತಮ್ಮನೆಲ್ಲ ನೋಡಿರ್ತೀರ ಅವ್ರು ಯಾರು ಅಂತ. ಆದರೂ ಕೂಡ ಈ ಫುಲ್ ವಿಡಿಯೋ ಹಾಕ್ತೀನಿ ನೋಡಿ.
ಬಟ್ ಅಷ್ಟೊಂದು ಏನ್ ಎಕ್ಸ್ಪೀರಿಯನ್ಸ್ ಇಲ್ಲ ಮೇಡಮ್ ನಮ್ಗೆ ಇದು ಯೂಟ್ಯೂಬ್ ಅಲ್ಲಿ.
ಅರೆ, ಎಕ್ಸ್ಪೀರಿಯನ್ಸ್ ಹೆಂಗ್ ಬರುತ್ತೆ ಹೇಳಿ? ಮಾಡ್ತಾ ಮಾಡ್ತಾನೆ ಎಕ್ಸ್ಪೀರಿಯನ್ಸ್ ಬರೋದಲ್ವಾ?
ಹೌದು.
ಎಕ್ಸ್ಪೀರಿಯನ್ಸ್ ಪಡ್ಕೊಂಡ್ ಯಾರು ಹುಟ್ಟಿರ್ತಾರೆ? ನೀವು ಕಾನ್ಫಿಡೆನ್ಸ್ ಅಷ್ಟೇ ಇಟ್ಕೋಬೇಕಾಗಿರೋದು. ನಿಮ್ಮಲ್ಲಿ ನೀವು ಬಿಲೀವ್ ಮಾಡಿ, everything will work out.
Try ಮಾಡ್ತೀನಿ ಮೇಡಮ್ ಈಗ.
ನಿಮ್ದೇ ಆದ ಆಟೋ ಕಾಂಟೆಂಟ್ ಏನು ನಾನ್ ಮಾಡ್ಬೋದು, ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ. ಏನ್ ಮಾಡಿ ಓ ಏನ್ ಓಕೆ, ನೀವ್ ಯೋಚನೆ ಮಾಡಿ, ಏನ್ ಕ್ರಿಯೇಟಿವ್ ಆಗಿ ಏನ್ ಕಾಂಟೆಂಟ್ ನಾನ್ ಮಾಡ್ಬೋದು, ನಿಮ್ಮಲ್ಲಿ ಏನ್ ಸ್ಪೆಷಲ್ ಇದೆ, ಅದು ಆಟೋದಲ್ಲಿ ಹೇಗ್ ಮಾಡ್ಬೋದು ಅಂತ ಯೋಚನೆ ಮಾಡಿ.
ಇಲ್ಲ ಮೇಡಮ್, ತುಂಬಾ ವಿಡಿಯೋಸ್ಗಳು ಮಾಡಿದೀನಿ. ಮತ್ತೆ ರ್ಯಾಪಿಡೋದಲ್ಲಿ ಕೆಲವೊಂದು ಆಗುವಂತದ್ದು.
ಯೂಟ್ಯೂಬ್ ಅಲ್ಲ, ಯೂಟ್ಯೂಬ್ ಅಲ್ಲಿ ಬರ್ಡೇ ಓಕೆ
ಯೂಟ್ಯೂಬ್ ಅಲ್ಲಿ ಮಾಡಿದೀನಿ ಮೇಡಮ್, ತುಂಬಾ ವಿಡಿಯೋ ಮಾಡಿದೀನಿ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಓಕೆ.
ಗ್ಯಾಪ್ ಅಲ್ಲಿ ಅದೆಲ್ಲ ತೋರಿಸ್ತಾ ಇರ್ತೀನಿ. ಅದ್ರ ಜೊತೆ ನನ್ನ ಏನ್ ವಿಡಿಯೋ ಇದೆ ಅದನ್ನು ಮಾಡ್ಕೋತಾ ಇರ್ತೀನಿ.
ಸೊ ನೀವ್ ಏನ್ ಮಾಡ್ಬೇಕಂದ್ರೆ ನಿಮ್ದು IP ಅಂತ ಒಂದ್ ಕ್ರಿಯೇಟ್ ಮಾಡ್ಬೇಕು. ಏನಂದ್ರೆ IP ಅಂದ್ರೆ ನಿಮ್ದೇ ಆದ ಇವಾಗ ಸೇ ನಿಮ್ದೇ ಆದ ಒಂದ್ ಸೀರೀಸ್ ತರ, ಆಯ್ತಾ? ಇವತ್ ನಾನ್ ಇದ್ ಮಾಡಿದೆ, ಇವಾಗ ವರ್ಕೌಟ್ ಅಂದ್ರೆ ಅದ್ ವರ್ಕೌಟ್ ಒಂದ್ ಸೀರೀಸ್, ಕುಕ್ಕಿಂಗ್ ಅಂದ್ರೆ ಕುಕ್ಕಿಂಗ್ ಒಂದ್ ಸೀರೀಸ್.
ವರ್ಕ್
ಸೊ ಅದೇ ತರ ನೀವೇ ಇವತ್ ಎಕ್ಸ್ಪ್ಲೋರಿಂಗ್ ಬ್ಯಾಂಗ್ಳೂರ್ ಅಂತಾನು ನೀವ್ ಮಾಡ್ಬೋದು. ಈ ನೋಡಿ, ಈ ಯಾವ ಈ ರೋಡು ಡಬ್ಬ ಆಗಿದೆ, ಈ ರೋಡು ಡಬ್ಬ ಆಗಿದೆ, ಆ ತರಾನು ನೀವು ವಿಡಿಯೋಸ್ ಮಾಡ್ಬೋದು.
ಇದು ವಿಡಿಯೋ ಒಂದು ಡಬ್ಬ ಆಗಿದೆ.
ಅಂದ್ರೆ ನಿಮ್ದೇ ಆದ ನೀವ್ ರ್ಯಾಂಡಮ್ ಆಗಿ ವಿಡಿಯೋಸ್ ಮಾಡಿದ್ರೆ ಅವಾಗ ಅಲ್ಗೋರಿದಮ್ ಅದನ್ನ ವರ್ಕ್ ಮಾಡಲ್ಲ.
ಹೌದು.
ನೀವು ಇಲ್ಲಿ ಮುಂದೆ ನೆಕ್ಸ್ಟ್ ಇಲ್ಲಿ ಇವು ಒಂದು ಇದೆ ಮನೆ.
ಇದೇನಾ ಮನೆ ನಿಮ್ದು? ತುಂಬಾ ಚೆನ್ನಾಗಿ ಕಟ್ಟಿದ್ಯಾ.
Sir. All the very best.
ಇಲ್ಲಿ ವಿಡಿಯೋ ಮಾಡ್ಕೋದೀನಿ.
ಮಾಡ್ತಾ ಇದ್ದೀರಲ್ಲ ಆಲ್ರೆಡಿ.
ಇಲ್ಲಿ ಅದು ಇದಕ್ಕೆ ಸ್ವಲ್ಪ ಕ್ಲಾರಿಟಿ ಇದ್ರಲ್ಲಿ ಬರುತ್ತೆ.
ಎರಡೆರಡು ಫೋನ್ ಇದೆ ಅವ್ರ ಹತ್ರ.
ಹೌದು ಮೇಡಮ್, ಒಂದು ಇದಕ್ಕೆ ಒಂದು ವಿಡಿಯೋಗೆ ಅಂತಾನೆ ಮಾಡ್ಕೊಂಡಿದ್ದೆ.
All the very best Jayaram ಅವರೇ. ಪೇಮೆಂಟ್ ಆಗಿದೆ.
ಹಾ, ಓಕೆ ಮೇಡಮ್, ಒಂದು ನಿಮಿಷ. ಹಾಯ್ ಎಲ್ರಿಗೂ ನಮಸ್ಕಾರ. ಸಮಯ ಬಂದು 11 ಗಂಟೆ ಆಗಿದೆ. ಇವತ್ತು ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಯಾರಂತಂದ್ರೆ ನಮ್ಮ ಕಿರಿಕ್ ಕಿರಿಕ್ ಪಾರ್ಟಿ ಖ್ಯಾತಿಯ ಸಂಯುಕ್ತ ಹೆಗ್ಡೆ ಮೇಡಮ್ ಅವರು. ಮೇಡಮ್, ಹೇಗೆ ಅನ್ನಿಸ್ತು ಮೇಡಮ್ ನಮ್ಮ ಆಟೋದಲ್ಲಿ ಬಂದಿದ್ದ ಫೀಲು?
ಚೆನ್ನಾಗಿತ್ತು. ಶಾರ್ಟ್ ರೈಡ್ ಅಲ್ಲಿಂದ ಇಲ್ಲಿಗೆ ತುಂಬಾ ಚೆನ್ನಾಗಿತ್ತು. ಮಾತಾಡಿದ್ ತುಂಬಾ ಚೆನ್ನಾಗಿತ್ತು. All the very best Jayaram ಅವರೇ. I hope ನೀವು ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಕಾಂಟೆಂಟ್ ಕ್ರಿಯೇಟ್ ಮಾಡಿ and I hope it goes viral. I hope you do really really well in life. All the very best.
Thank you madam, thank you so much.
ठीक है, Payment ಆಗಿದೆ ಸರ್.
ಸರಿ ಮೇಡಮ್, ಒಳ್ಳೇದು. Thank you ma'am.